ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಡಿಟಿಎಂಎನ್ ಶಾಲೆಯ ಸಂಸ್ಥೆಯ ವತಿಯಿಂದ ಸಾಧನೆ ಮಾಡಿದ 10ನೇ ತರಗತಿ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಸಾಧನಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳ ಜೀವನದಲ್ಲಿ ಪೋಷಕರ ಪಾತ್ರ, ಶಿಕ್ಷಕರು ಹಾಗೂ ಪೋಷಕರು ಶಿಕ್ಷಣಕ್ಕೆ ಹೆಚ್ಚು ಪ್ರೋತ್ಸಾಹ ನೀಡಬೇಕು ಅಂತ ಪ್ರಾಂಶುಪಾಲರಾದ ಸತೀಶ್ ಹೇಳಿದರು. ಓದು ಬರಹದಲ್ಲಿ ಸಾಧನೆಯನ್ನು ಮಾಡಿ ಸನ್ಮಾನವನ್ನು ಸ್ವೀಕಾರ ಮಾಡಲು ಬಂದ ವಿದ್ಯಾರ್ಥಿಗಳಿದ್ದಾರೆ. ಮತ್ತೊಂದು ಕಡೆ ನಾವು ಕೂಡ ಏನಾದರೂ ಮಾಡಿ ಸಾಧನೆ ಮಾಡಿ ತೋರಿಸ್ತೇವೆ ಅಂತ ಹಾತೊರಿತಿರ್ತಕ್ಕಂಥ ವಿದ್ಯಾರ್ಥಿಗಳು ಇಂಥ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗ್ತಾರೆ ಎಂಬ ಕಾರಣಕ್ಕಾಗಿ ಸಾಧನೆ ಮಾಡಿರುವವರ ಮುಂದೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಪೋಷಕರಾದವರು ಮಕ್ಕಳ ಮುಂದೆ ಯಾವುದೇ ಚಟುವಟಿಕೆಗಳನ್ನು ಮಾಡಬಾರದು. ನಾವು ಯಾವಾಗ ಯೋಗ್ಯ ಪೋಷಕರಾಗ್ತೀವಿ, ಖಂಡಿತವಾಗಿಯೂ ಮಕ್ಕಳು ನಾವು ಅಂದುಕೊಂಡ ರೀತಿ ಬೆಳೆಸಬಹುದು. ವಿದ್ಯಾರ್ಥಿಗಳ ಜೀವನದಲ್ಲಿ ಶಿಕ್ಷಕರ ಪಾತ್ರ ಎಷ್ಟಿದೆಯೋ ಅಷ್ಟೇ ಪೋಷಕರ ಪಾತ್ರವೂ ಇರಬೇಕು. ಇರುವಂತಹ ನಿಮ್ಮ ನಿಯಮಗಳನ್ನು ಮಗುವಿನ ಮೇಲೆ ಮೀಸಲಾಗಿಡಿ. ಪೋಷಕರು ಮೊದಲನೆಯದಾಗಿ ಮಕ್ಕಳಲ್ಲಿ ಸೋಲೋದನ್ನು ಕಲಿಸಬೇಕು. ಸೋಲನ್ನು ಒಪ್ಪಿಕೊಳ್ಳುವಂತಹ ಗುಣ ಮಕ್ಕಳಲ್ಲಿ ಬರಬೇಕು. ಆಗ ಮಾತ್ರ ಮುಂದೊಂದು ದಿನ ಉತ್ತಮ ಪ್ರಜೆಯಾಗಿ ಹೋಗ್ತಾರೆ. ಮಕ್ಕಳ ಶಿಕ್ಷಣದ ಬಗ್ಗೆ ಒತ್ತಿ ಹೇಳ್ರಿ. ನಿಮ್ಮ ಮಕ್ಕಳು ಮಾಡಿದ ಯಾವುದೇ ವಿಚಾರವನ್ನ ಸರಿ ಎಂದು ಸಮರ್ಥನೆ ಮಾಡಿಕೊಂಡಿದ್ದೆ ಆದಲ್ಲಿ ಮುಂದೊಂದು ದಿನ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನ ಕೂಡ ಕೇಳೋದಿಲ್ಲ. ಆ ಹಂತಕ್ಕೆ ಕರೆದುಕೊಂಡು ಹೋಗೋದು ಪೋಷಕರ ವಿನಃ ಬೇರೆ ಯಾರೂ ಅಲ್ಲ. ಮಕ್ಕಳು ತಪ್ಪು ಮಾಡಿದ್ರೆ ದಂಡಿಸುವಂತಹ ಕೆಲಸ ನಿಮ್ಮದಾದ್ರೆ ಖಂಡಿತವಾಗಿಯೂ ನಿಮ್ಮ ಕನಸು ನನಸಾಗ್ತದೆ ಅಂತ ವೇದಿಕೆಯಲ್ಲಿ ಪ್ರಸ್ತಾಪನೆ ಮಾಡಿ ಪ್ರಾಂಶುಪಾಲರಾದ ಸತೀಶ್ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಡಿಟಿಎಂಎನ್ ಸಂಸ್ಥೆ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಚಂದ್ರಶೇಖರ್, ಸಂಸ್ಥೆಯ ಖಜಾಂಚಿ ರವಿ ಪಿ, ನಿರ್ದೇಶಕರಾದ ನಟರಾಜ್, ವಿಜಯಕುಮಾರ್, ಗುರುದತ್, ಪ್ರಾಂಶುಪಾಲರಾದ ಸತೀಶ್, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಮುರಳಿ, ಪ್ರಾಥಮಿಕ ಪಾಠಶಾಲಾ ಮುಖ್ಯ ಶಿಕ್ಷಕಿ ಜಯಂತಿ ಹಾಗೂ ಸಂಸ್ಥೆಯ ಶಿಕ್ಷಕ ವೃಂದದವರು ಮತ್ತು ವಿದ್ಯಾರ್ಥಿಗಳ ಪೋಷಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಶಾಂತಕುಮಾರ್, ಪಿರಿಯಾಪಟ್ಟಣ.
ಹೋಗುತ್ತೆ. ಅವಾಗ ಶ್ರೀಕೃಷ್ಣ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಧೃತರಾಷ್ಟ್ರನ ಹತ್ರ ಹೋಗಿ ನಾವಿಬ್ರು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಪಟ್ರೆ ಖಂಡಿತವಾಗ್ಲೂ ಕೂಡ ಏನಪ್ಪಾ ಅಂದ್ರೆ ಈ ಒಂದು ಕುರುಕ್ಷೇತ್ರ ನಡೆದ ಹಾಗೆ ನಾವು ನೋಡ್ಕೋಬಹುದು, ನೀನೇನ್ ಹೇಳ್ತೀಯ ಅಂತ ಕೇಳಿದಾಗ ಧೃತರಾಷ್ಟ್ರ ಹೇಳ್ತಾನೆ, ನೀನು ಬೇಕಾದ್ರೆ ಪಾಂಡವರಿಗೆ ಹೇಳ್ಬಹುದು, ಆದ್ರೆ ನಾನು ನನ್ನ ಮಗನಿಗೆ ಹೇಳಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಹಂಗಂದ್ರೆ ಅರ್ಥ ಏನಪ್ಪಾ ಅಂದ್ರೆ, ಧೃತರಾಷ್ಟ್ರ ದುರ್ಯೋಧನನ ಯಾವ ರೀತಿ ಸಾಕ್ಬಿಟ್ಟಿರ್ತಾನಪ್ಪ ಅಂತ ಹೇಳಿದ್ರೆ, ಆ ದುರ್ಯೋಧನ ಏನ್ ಮಾಡಿದ್ರು ಕೂಡ ಕರೆಕ್ಟ್, ಆ ರೀತಿಯಾಗಿ ಸಾಕ್ಬಿಡ್ತಾನೆ. ಅವನ ಮೇಲೆ ಒಂದು ರೀತಿಯ ಬ್ಲೈಂಡ್ ಲವ್ ಅಂತ ಕರಿತಾ ಹೋಗ್ತೀವಿ, ಅಂಧ ಪ್ರೇಮ ಅಂತ ಕರಿತಾ ಹೋಗ್ತೀವಿ. ನಿಮ್ಮ ಮಕ್ಕಳನ್ನು ಕೂಡ ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ಮಾಡಿರೋದೆಲ್ಲವೂ ಕೂಡ ಸರಿ ಅಂತ ನೀವು ಸಮರ್ಥನೆಯನ್ನ ಮಾಡ್ಕೊಂಡಿದ್ದೆ ಆದಲ್ಲಿ ಮುಂದೊಂದು ದಿನ ಖಂಡಿತವಾಗ್ಲೂ ಕೂಡ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೂಡ ಕೇಳೋದಿಲ್ಲ. ಆ ಹಂತಕ್ಕೆ ಕರ್ಕೊಂಡು ಹೋಗಿ ಬಿಡುವಂತವ್ರು ಯಾರಪ್ಪ ಅಂದ್ರೆ ಪೋಷಕರೇ ಹೊರತು ಬೇರೆ ಯಾರು ಅಲ್ಲ. ಅದು ತಪ್ಪು ಮಾಡಿದ್ರೆ ಅದನ್ನ ದಂಡಿಸುವಂತಹ ಕೆಲಸ ನಿಮ್ಮಿಂದ ಆದ್ರೆ ಖಂಡಿತವಾಗ್ಲೂ ಆಗುತ್ತೆ. ಆದ್ರೆ ಒಂದು ವರ್ಗ ಯಾವ ರೀತಿ ಇದೆಯಪ್ಪ ಅಂತ ಹೇಳಿದ್ರೆ, ಒಬ್ಬನೇ ಮಗ ಇರುವಂತದ್ದು, ಒಬ್ಬನೇ ಮಗಳೇ ಇರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿ ಬೈಯೋದನ್ನ ಅಥವಾ ಪನಿಷ್ಮೆಂಟ್ ಕೊಡೋದನ್ನ ನೀವು ಅವಾಯ್ಡ್ ಮಾಡ್ತಾ ಹೋಗ್ತೀರಾ, ಅವ್ರನ್ನ ಅತಿಯಾದಂತಹ ವ್ಯಾಮೋಹ ಅಥವಾ ಪ್ರೀತಿಯನ್ನು ತೋರಿಸ್ತಾ ಹೋಗ್ತೀರಾ. ಇದರ ಪರಿಣಾಮ ಮುಂದೊಂದು ದಿನ ನೀವು ಎದುರಿಸ್ತಾ ಹೋಗ್ತೀರಾ. ಆ ಕಾರಣಕ್ಕೋಸ್ಕರವಾಗಿ ಇಂಥದ್ದು ಒಂದು ವರ್ಗ ಇದೆ. ಮತ್ತೆ ಎರಡನೇ ವರ್ಗ ಬರುವಂತದ್ದು ಏನಪ್ಪಾ ಅಂದ್ರೆ, ತನ್ನಿಂದ ಸಾಧ್ಯವಾಗದನ್ನ ತನ್ನ ಮಕ್ಕಳ ಮೂಲಕವಾಗಿ ಸಾಧಿಸುವಂತ ಪ್ರಯತ್ನ ಪಡುವಂತ ಪೋಷಕರು. ತನ್ನಿಂದ ಏನಾಗಲ್ವೋ ಅದನ್ನ ಮಕ್ಕಳಿಂದಾದ್ರೂ ಕೂಡ ಸಾಧನೆ ಮಾಡಲೇಬೇಕು. ನನ್ನ ಕೈಲಿ ಡಾಕ್ಟರ್ ಆಗ ಸಾಧ್ಯ ಆಗ್ಲಿಲ್ಲ, ನನ್ನ ಮಗ ಡಾಕ್ಟರೇ ಆಗ್ಬೇಕು. ನನ್ನ ಕೈಲಿ ಇಂಜಿನಿಯರ್ ಆಗ ಸಾಧ್ಯ ಇಲ್ಲ, ನನ್ನ ಮಗ ಇಂಜಿನಿಯರೇ ಆಗ್ಬೇಕು. ಈ ರೀತಿಯಾಗಿ ತನ್ನಿಂದ ಸಾಧ್ಯವಾಗದನ್ನ ಬೇರೆಯವರ ಮೂಲಕವಾಗಿ, ತನ್ನ ಮಕ್ಕಳ ಮೂಲಕವಾಗಿ ಸಾಧಿಸುವಂತ, ತೋರಿಸುವಂತ ಒಂದು ಪ್ರಯತ್ನ ಆಗ್ತಾ ಹೋಗುತ್ತೆ. ಅದಿರ್ಬೇಕು, ಖುಷಿ ಪಡುವಂಥದ್ದು. ಬಟ್ ಎಷ್ಟರ ಮಟ್ಟಿಗೆ ಅದಿರ್ಬೇಕು? ಯಾವುದೋ ಒಂದು ಹುಡುಗನ ನಡುವೆ ಕಂಪ್ಯಾರಿಸನ್ ಮಾಡುವಂತ, ಉದಾಹರಣೆಗೆ 582 ಎರಡು ಮಕ್ಕಳುಗಳು ತಗೊಂಡಿದ್ದಾವೆ. ಎಲ್ಲ ಮಕ್ಕಳು ಕೂಡ 582 ತಗೋಬೇಕು. ಕಂಪ್ಯಾರಿಸನ್, ಹೋಲಿಕೆ ಮಾಡುವಂಥದ್ದು ಅಷ್ಟೊಂದು ಸಮಂಜಸವಲ್ಲ. ಯಾಕೆಂತಂದ್ರೆ ಹಾಗಾದ್ರೆ ಆ ಮಕ್ಕಳು ಕೂಡ ಪ್ರಶ್ನೆ ಮಾಡ್ಬೋದಲ್ವಾ? ನಿಮ್ಮನ್ನು ಕೂಡ ಪ್ರಶ್ನೆ ಮಾಡ್ಬೋದಲ್ವಾ?